ಯಾರು ಈ ವಿಡಿಯೋನ ನೋಡುತ್ತಿದ್ದೀರೋ ಅವರಿಗೆಲ್ಲರಿಗೂ ಪದಬಂಧ ಲೋಕಕ್ಕೆ ಸ್ವಾಗತ. ಪದಬಂಧ ಬಿಡಿಸುವುದು ಎಂದರೆ ನಮ್ಮ ಜ್ಞಾನವನ್ನು ಪರೀಕ್ಷಿಸುವುದು ಅಥವಾ ಹೊರಗಚ್ಚುವುದು ಎಂದರ್ಥ. ಇವುಗಳನ್ನು ಬಿಡಿಸುವುದರಿಂದ ನಾವು ಎಷ್ಟು ವಿಷಯವನ್ನು ಬಲ್ಲೆವು ಅಥವಾ ನಮಗೆ ವಿಷಯದ ಬಗ್ಗೆ ಎಷ್ಟು ಜ್ಞಾನ ತಿಳುವಳಿಕೆ ಇದೆ ಅನ್ನುವುದನ್ನು ಪರೀಕ್ಷಿಸಬಹುದಾಗಿದೆ. ಪದಬಂಧಗಳಾಗಿರಬಹುದು, ಒಗಟುಗಳಾಗಿರಬಹುದು, ಪ್ರತಿಯೊಬ್ಬರೂ ಬಿಡಿಸಲೇಬೇಕು. ಅದು ವಿದ್ಯಾರ್ಥಿಗಳಾಗಿರಲಿ ಅಥವಾ ಶಿಕ್ಷಕರಾಗಿರಲಿ. ಇದರಿಂದ ನಮ್ಮ ಜ್ಞಾನ ಹೆಚ್ಚುತ್ತದೆ, ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಸಹ ಸಹಾಯಕವಾಗುತ್ತದೆ. ಆತ್ಮೀಯರೇ, ತಮಗೆಲ್ಲರಿಗೂ ಗಣಿತ ಪದಬಂಧ ಲೋಕಕ್ಕೆ ಸ್ವಾಗತ. ಇಲ್ಲಿ ನಾವು ಗಣಿತದ ಒಂದು ಪದಬಂಧವನ್ನು ಬಿಡಿಸೋಣ. ಮೊದಲಿಗೆ ಇಲ್ಲಿ ಕಂಡೀಷನ್ ಏನಿದೆ ನೋಡ್ರಿ, ಎಡದಿಂದ ಬಲಕ್ಕೆ. ಇಲ್ಲಿ ಎಡದಿಂದ ಬಲಕ್ಕೆ ಇದೆ. ಇಲ್ಲಿ ಪ್ರಶ್ನೆ ಏನಿದೆ ಅಂದರೆ, ಒಂದು ಘಾತ ಮತ್ತು ಒಂದೇ ಬೀಜಾಕ್ಷರ ಹೊಂದಿರುವ ಪದ ಉಲ್ಟಾ ಆಗಿದೆ. ಅಂದರೆ ಮೂರಕ್ಷರದ ಇದು. ಇಲ್ಲಿ ಬ್ರ್ಯಾಕೆಟ್ನಲ್ಲಿ ತೋರಿಸುವಂತಹ ಒಂದು ಸಂಖ್ಯೆ ಏನಿದೆ, ಈ ಒಂದು ವಾಕ್ಯದ ಉತ್ತರ ಮೂರಕ್ಷರದಲ್ಲಿ ಬರಬೇಕು. ಒಂದೇ ಘಾತ ಮತ್ತು ಒಂದೇ ಬೀಜಾಕ್ಷರ ಹೊಂದಿರುವ ಪದ ಉಲ್ಟಾ ಆಗಿದೆ. ನೋಡ್ರಿ, ಎರಡು ಎಲ್ಲಿದೆ ಅಂದರೆ ಎಡದಿಂದ ಬಲಕ್ಕೆ ಹೋಗಬೇಕು, ಎರಡು ಇಲ್ಲಿದೆ. ಎಡದಿಂದ ನಾವು ಎಡದಿಂದ ಬಲಕ್ಕೆ ಈ ರೀತಿ ಹೋಗಬೇಕು. ಇದರ ಉತ್ತರ ಏನಾಗಿದೆ ಅಂತಂದರೆ ಉಲ್ಟಾ ಆಗಿದೆ ಅಂದರೆ ಸಜಾತಿ. ಸಜಾತಿ ನೋಡ್ರಿ, ಉಲ್ಟಾ ಆಗಿದೆ. ನಾ ಇಲ್ಲಿ ಈ ರೀತಿಯಿಂದ ಬರೆದಿಲ್ಲ, ಈ ಕಡೆಯಿಂದ ಬರೆದಿದ್ದೀನಿ. ಇದೇನಾಗುತ್ತೆ? ಸಜಾತಿ. ಇನ್ನು ಇದು ಸಂಕಲನದ ಅನನ್ಯತಾಂಶ, ಎರಡಕ್ಷರದಿದೆ. ಸಂಕಲನದ ಅನನ್ಯತಾಂಶ ಯಾವುದು ಅಂದರೆ 0. ನಾಲ್ಕನೇದು ನೋಡಿ, ನಾಲ್ಕನೇದಿಲ್ಲಿ ಎರಡಕ್ಷರ ಅಂತಂದರೆ ಇದೇನಾಗುತ್ತೆ? ಶೂನ್ಯ ಅಥವಾ 0 ಅನ್ಬೋದು, ಶೂನ್ಯ. ನೆಕ್ಸ್ಟ್ ನೋಡಿ, ಈ ಆಕೃತಿಯ 4 ಒಳಕೋನಗಳ ಮೊತ್ತ 360 ಡಿಗ್ರಿ ಆಗುವುದು. ನಾಲ್ಕು ಅಕ್ಷರದ್ದು 6 ನಂಬರ್ ಎಲ್ಲಿದೆ ನೋಡಿ, 6 ನಂಬರು ಇದೇನಿದೆ, ನಾವು ಎಡದಿಂದ ಬಲಕ್ಕೆ ಹೋಗಬೇಕು. ಈ ಆಕೃತಿಯು 4 ಒಳಕೋನಗಳ ಮೊತ್ತ 360 ಡಿಗ್ರಿ ಆಗುವುದು. ಅದು ಯಾವುದು ಅಂದಾಗ ಚತುರ್ಭುಜ. ನೆಕ್ಸ್ಟ್ ಗಣಿತದಲ್ಲಿ 10 ನಂಬರ್ ಎಲ್ಲಿದೆ ನೋಡ್ಕೊಳ್ರಿ. 10 ನಂಬರ್ ನೋಡ್ರಿ ಇಲ್ಲಿದೆ. ಗಣಿತದಲ್ಲಿ ಬದಲಾವಣೆಯನ್ನು ಹೀಗೆನ್ನುವರು. ಗಣಿತದಲ್ಲಿ ಬದಲಾವಣೆಯನ್ನು ಹೀಗೆನ್ನುವರು ಏನಂತ ಕರೀತಾರ ಅಂದರೆ ಮಾರ್ಪು.
ಸ್ವಲ್ಪ ನೀವು ಯೋಚನೆ ಮಾಡಬೇಕು, ಮಾಡಿ ಅದನ್ನು ಉತ್ತರಗಳನ್ನು ಬರೀಲಿಕ್ಕೆ ಸಾಧ್ಯ ಇದೆ. ನೆಕ್ಸ್ಟ್ ನೋಡ್ರಿ, ವ್ಯಾಸವು ತ್ರಿಜ್ಯದ ಎಷ್ಟು ಪಟ್ಟಾಗಿದೆ? 5 ಅಕ್ಷರದಿದೆ, 11 ನಂಬರ್ ಹುಡ್ಕ್ಯಾಡ್ರಿ. 11 ನೋಡ್ರಿ, ಇಲ್ಲಿ 11 ಇದೆ. ವ್ಯಾಸವು ತ್ರಿಜ್ಯದ ಎಷ್ಟು ಪಟ್ಟಾಗಿದೆ? ಅದು 2ರಷ್ಟು. ನೋಡ್ರಿ, ಈ ಬಾಕ್ಸ್ ಏನು ಓಪನ್ ಇದೆಯಲ್ಲ, ಆ ಬಾಕ್ಸ್ ಪೂರ್ತಿಯಾಗಿ ತುಂಬಬೇಕು ಆ ಅಕ್ಷರಗಳಿಂದ. ಆ ರೀತಿ ನೀವೇನು ಮಾಡಬೇಕು, ಅಕ್ಷರಗಳ ಜೋಡಣೆಯನ್ನು ಮಾಡಿಕೊಂಡು ಉತ್ತರಗಳನ್ನು ಹುಡುಕ್ಬೇಕು ನೀವು. ನೆಕ್ಸ್ಟ್ ನೋಡ್ರಿ, 2 ಇದು 4ರ ಏನಾಗಿದೆ? 2 ಇದು 4ರ ಏನಾಗಿದೆ? ನೋಡ್ರಿ, 2 ಅನ್ನೋದು ಇದು 4ರ ವರ್ಗಮೂಲ. ನೋಡ್ರಿ, 4 ಅಕ್ಷರ ಬರುತ್ತೆ, ವರ್ಗಮೂಲ. 14 ಎಲ್ಲಿದೆ ನೋಡಿ, 14 ವರ್ಗಮೂಲ, ವರ್ಗಮೂಲ. ನೆಕ್ಸ್ಟ್ ನೋಡ್ರಿ, ಈಗ 15 ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಹಾಗೂ ಕರ್ಣಗಳು ಸಮವಿರುವ ಆಕೃತಿ. 3 ಅಕ್ಷರದಲ್ಲಿದೆ. ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಹಾಗೂ ಕರ್ಣಗಳು ಸಮವಿರುವ ಆಕೃತಿ. 15 ಏನಿದೆ ನೋಡಿ, ಅಭಿಮುಖ ಬಾಹುಗಳು ಸಮ ಇರ್ತವ ಮತ್ತು ಸಮಾಂತರ ಇರ್ತವ ಹಾಗೂ ಕರ್ಣಗಳು ಸಮವಿರುವಂಥ ಆಕೃತಿ ಅದು ಯಾವುದಾಗಿದೆ ಅಂದರೆ ಆಯತ. ನೋಡ್ರಿ, ಈಗ ನಾವು ಎಡದಿಂದ ಬಲಕ್ಕೆ ಎಲ್ಲ ಪೂರ್ತಿಯಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮಾಡೀವಿ. ಇನ್ನು ಮೇಲಿನಿಂದ ಕೆಳಕ್ಕೆ ಅಂದರೆ ನಾವು ಈ ರೀತಿ ಬರಬೇಕು, ಮೇಲಿನಿಂದ ಕೆಳಕ್ಕೆ. ಇದು ಗಣಾಂಶಗಳು ಇಲ್ಲದ ಗಣ. ನೋಡ್ರಿ, ಒಂದೇದೇನಿದೆ, ಇದು ಗಣಾಂಶಗಳು ಇಲ್ಲದ ಗಣ. 4 ಅಕ್ಷರ ಎಲ್ಲಿದೆ, ಒಂದನೇದ್ದು ಅಂದಾಗ ಗಣಾಂಶಗಳು ಇರಲಾರ್ದಂಥ ಗಣ ಏನಾಗುತ್ತೆ, ಶೂನ್ಯ ಗಣ. ಈ ಆಲ್ರೆಡಿ ಎನ್ಯ ಬಂದಿದೆ ಇಲ್ಲಿ, ಶೂನ್ಯ ಗಣ. ನೋಡ್ರಿ, ಈ ಒಂದು ಶಬ್ದಕ್ಕೂ ಈ ಒಂದು ಶಬ್ದಕ್ಕೂ ಹೋಲಿಕೆಯಾಗಿದೆ, ಎರಡು ಕೂಡಿವೆ. ನೆಕ್ಸ್ಟ್ ನೋಡಿ, ನಮೂದಿಸಿದ ಬೆಲೆಯಲ್ಲಿ ಕಡಿತವು ತಿರುವು ಮುರುವಾಗಿದೆ, ಅಂದರೆ ಉಲ್ಟಾ ಆಗಿದೆ. ನಮೂದಿಸಿದ ಬೆಲೆಯಲ್ಲಿ ಕಡಿತವು ತಿರುವು ಮುರುವಾಗಿದೆ, ಇದು ಸಹ 4 ಅಕ್ಷರದ್ದು. ನೋಡ್ಕೊಳ್ರಿ, ಅದಕ್ಕೇನಂತೀವಿ ನಾವು ಗಣಿತದಲ್ಲಿ, ನಮೂದಿಸಿದ ಬೆಲೆಯಲ್ಲಿ ಕಡಿತವು ತಿರುವು ಮುರುವಾಗಿದೆ. 2 ನಂಬರ್ ಎಲ್ಲಿ ಬರಬೇಕು ಅಂದರೆ ಇಲ್ಲಿದೆ ನೋಡ್ರಿ. ಏನಾಗಬೇಕಂದ್ರೆ ತಿರುವು ಮುರುವು ಉಲ್ಟಾ ಆಗಿದೆ. ನಾವು ರಿಯಾಯಿತಿ ಅಂತ ಬರಿತೀವಲ್ಲ, ಅದನ್ನು ಉಲ್ಟಾ ಬರೀಬೇಕು. ಇಲ್ಲಿ ರಿ ಯಾ ಇ ರಿಯಾಯಿತಿ. ನೋಡಿರಿ, ಸಜಾತಿ ರಿಯಾಯಿತಿ ಎರಡು ಕೂಡಿದವು. ನೆಕ್ಸ್ಟು 3 ಬಾಹುಗಳನ್ನೊಳಗೊಂಡ ಆಕೃತಿ, ಅದಕ್ಕೇನಂತೀವಿ, ತ್ರಿಕೋನನು ಅಂತೀವಿ, ತ್ರಿಭುಜ. 3 ಬಾಹುಗಳನ್ನೊಳಗೊಂಡ ಆಕೃತಿ, 3 ಅಕ್ಷರ, ಅದೆಲ್ಲಿದೆ 3 ನಂಬರ್ ನೋಡ್ರಿ. ಈಗ ತ್ರಿ ಭೂ ಜ. ಚತುರ್ಭುಜದಲ್ಲಿ ಜ ಇದೆ, ನಾವು ಮೇಲಿನಿಂದ ಬಂದಾಗೂ ಸಹ ಏನಿದೆ? ಜ ಇದೆ. ನೆಕ್ಸ್ಟ್ ನೋಡಿ, 3 ವಸ್ತುಗಳ ಭಾರವನ್ನು ತೂಗುವ ಯಂತ್ರವು ತಿರುವುಮುರುವಾಗಿದೆ. ವಸ್ತುಗಳ ಭಾರವನ್ನು ತೂಗುವ ಯಂತ್ರವು ತಿರುವುಮುರುವಾಗಿದೆ, ಅದು 2 ಅಕ್ಷರ. ನೋಡ್ರಿ, 5 ಎಲ್ಲಿದೆ ನೋಡ್ಕೊಳ್ರಿ, 5 ಇಲ್ಲಿದೆ. ಇಲ್ಲೇನಾಗುತ್ತೆ ಅಂತಂದರೆ ನಮ್ಮದು ತಿರುವುಮುರುವಾಗಿದೆ ಅಂದರೆ ಇಲ್ಲಿಂದ ಈ ಕಡೆ ಹೋಗಬೇಕು, ಮೇಲಿನಿಂದ ಕೆಳಕ್ಕೆಲ್ಲ, ಕೆಳಗಿನಿಂದ ಮೇಲಕ್ಕೆ ಹೋಗ್ಬೇಕು ನಾವು. ತುಲಾ, ತೂ ಇದೆ ಆಲ್ರೆಡಿ, ಚತುರ್ಭುಜದಲ್ಲಿ ತೂ ಇದೆ, ಇದೇನಾಗುತ್ತೆ? ತುಲಾ ಆಗುತ್ತೆ. ನೆಕ್ಸ್ಟ್ ಇದು ವೃತ್ತದ ಉದಾಹರಣೆಯಾಗಿದೆ. ವೃತ್ತಕ್ಕೆ ಸಾಕಷ್ಟು ಉದಾಹರಣೆಗಳು ಬರ್ತಾವೆ, ಬಟ್ ನಮಗೇನು ಬೇಕು? 2 ಅಕ್ಷರದ ಒಂದು ಹುಡುಕಬೇಕಾಗಿದೆ. 6 ನಂಬರ್ ನೋಡ್ರಿ, ನೋಡ್ರಿ ಇಲ್ಲಿ ಏನಿದೆ 6 ನಂಬರ್ ಏನು ತುಂಬಬೇಕು ಅಂದರೆ ಚಕ್ರ. ಚಕ್ರನೂ ಸಹ ವೃತ್ತಕ್ಕೆ ಉದಾಹರಣೆಯಾಗಿದೆ, ಆದ್ದರಿಂದ ಚಕ್ರ ಅಂತ ನಾವು ಇಲ್ಲಿ ತುಂಬಬಹುದು. ಯಾಕೆ ಇಲ್ಲಿ ಚತುರ್ಭುಜದಲ್ಲಿ ಚ ಬಂದಿದೆ, ನಮಗೇನಾಗಿದೆ ಈಗ ಚಕ್ರ ಬೇಕು. ಚಪಾತಿ ಅದನ್ನು ತುಂಬಲಕ್ಕೆ ಬರಲ್ಲ, ಯಾಕಂದರೆ ಅದು 3 ಅಕ್ಷರ ಆಗುತ್ತೆ. ಇದು ಚಕ್ರ. ನೆಕ್ಸ್ಟ್ ನೋಡಿ, ಗಣಿತದಲ್ಲಿ ಗಾತ್ರ ತೂಕಗಳನ್ನು ಅಳೆಯಬಹುದು. ಅದು 3 ಅಕ್ಷರ. ಗಣಿತದಲ್ಲಿ ಗಾತ್ರ ತೂಕಗಳನ್ನು ಅಳೆಯಬಹುದು, 3 ಅಕ್ಷರದಿದೆ. 7 ನಂಬರ್ ಎಲ್ಲಿದೆ ನೋಡಿ, 7 ಇಲ್ಲಿದೆ. ಈಗ ನಾವು ಇದನ್ನೇನು ತುಂಬಬೇಕು? ಗಾತ್ರ ಮತ್ತು ತೂಕಗಳನ್ನು ಅಳೆಯಬಹುದು. ಅದಕ್ಕೆ ನಮ್ಮದು ಗಣಿತದಲ್ಲಿ ಏನಂತ ಕರಿಬಹುದು ಅಂದರೆ ಪ್ರಮಾಣ. ಪ್ರಮಾಣ. ನೆಕ್ಸ್ಟ್ ನೋಡಿ, ದಶಮಾನ ಪದ್ಧತಿ ಈ ದೇಶದ ಕೊಡುಗೆ. ದಶಮಾನ ಪದ್ಧತಿ ಈ ದೇಶದ ಕೊಡುಗೆಯಾಗಿದೆ. ಯಾವ ದೇಶದ್ದು ಅಂದರೆ ಇಲ್ಲಿ ನೋಡ್ರಿ, 8 ನಂಬರ್ ಹುಡುಕ್ಯಾಡ್ರಿ, 8 ಇದೆ. 8 ಇಲ್ಲಿ ರ ಇದೆ ಆಲ್ರೆಡಿ ಅಂದಮೇಲಿಂದ ನಮ್ಮದು ದೇಶ, ನಮ್ಮ ದೇಶನೇ ಇದು ದಶಮಾನ ಪದ್ಧತಿಯನ್ನು ನೀಡಿದೆ. ಆದ್ದರಿಂದ ಭಾರತ, ಭಾರತ. ನೆಕ್ಸ್ಟ್ ಇದು ವರ್ಗ ಸಮೀಕರಣದ ನಕ್ಷೆ, 5 ಅಕ್ಷರ ನೋಡ್ರಿ. ವರ್ಗ ಸಮೀಕರಣದ ನಕ್ಷೆ, ಅದರಲ್ಲಿ 5 ಅಕ್ಷರ ಬರಬೇಕು. 9ನೇ ನಂಬರ್ ನೋಡ್ರಿ, ಈಗ ಆಲ್ರೆಡಿ ಇಲ್ಲಿ ರ ಬರ್ತಾ ಇದೆ. ರ ಬಂದಿದೆ ಅಂದರೆ ನಮಗೇನಾಗುತ್ತೆ ಅಂತಂದರೆ ಪರ ವಲ ಯ. ನೋಡ್ರಿ, ಆಯತದಲ್ಲಿ ಯ ಬಂದಿದೆ. ನೆಕ್ಸ್ಟು ಎರಡರಷ್ಟು ಅನ್ನೋದ್ರಲ್ಲಿ ರ ಬಂದಿದೆ. ಈಗ ನಾವೇನು ತುಂಬಬೇಕಾಗಿದೆ? ಪರವಲಯ. ಈಗ 4 ಬಾಹುಗಳು ಮತ್ತು ಕೋನಗಳು ಸಮವಿರುವ ಆಕೃತಿ 2 ಅಕ್ಷರ. 4 ಬಾಹುಗಳು ಮತ್ತು ಕೋನಗಳು ಸಮವಿರಬೇಕು. ಅದು ಆಕೃತಿ ಯಾವುದು? 2 ಅಕ್ಷರ ಇದೆ. 12 ನಂಬರ್ ಹುಡ್ಕ್ಯಾಡ್ರಿ, 12 ಇಲ್ಲಿದೆ. ಅದು ಏನಾಗುತ್ತೆ? 4 ಬಾಹುಗಳು ಸಮ ಮತ್ತು 4 ಕೋನಗಳು ಸಮ ಇರುವಂಥ ಆಕೃತಿ ವರ್ಗ. ನೋಡ್ರಿ, ಗ ಈಗ ವರ್ಗ ಮೂಲದಲ್ಲಿ ಬಂದಿದೆ, ವರ್ಗ ಆಯಿತು. ಇನ್ನು ಕೊನೆಯದಾಗಿ ಉಳಿತು, ನಕ್ಷೆಗಳನ್ನು ಬಿಡಿಸುವಾಗ 0 0 ನಿರ್ದೇಶಾಂಕ ಬಿಂದುಗಳನ್ನು ಹೀಗೆ ಕರೆಯುತ್ತಾರೆ. ನಕ್ಷೆಗಳನ್ನು ಬಿಡಿಸುವಾಗ 0 0 ನಿರ್ದೇಶಾಂಕ ಬಿಂದುಗಳನ್ನು ಹೀಗೆ ಕರೆಯುತ್ತಾರೆ. ಎರಡಕ್ಷರ, ಇದಕ್ಕೇನಂತಾರ? 13 ನಂಬರ್ ಒಂದು ಉಳಿದಿದೆ. ಈಗ ಕೊನೆಯದಾಗಿ 13 ನಂಬರು ಏನಂತಾರ ಅಂದರೆ ಮೂಲ ಬಿಂದು. ವರ್ಗಮೂಲದಲ್ಲಿ ಆಲ್ರೆಡಿ ಲ ಇದೆ, ಮೂಲ ಬಿಂದು. ನೋಡಿ, ಈಗ ನಮ್ಮದು ಪರಿಪೂರ್ಣ ಗಣಿತ ಪದಬಂಧ ಪರಿಪೂರ್ಣ ಆಯಿತು. ಈ ರೀತಿ ನೀವು ಪದಬಂಧಗಳನ್ನು ಹೆಚ್ಚೆಚ್ಚು ಬಿಡಿಸೋದ್ರಿಂದ ನಿಮಗೇನಾಗುತ್ತೆ ಅಂದರೆ ನಿಮ್ಮ ಜ್ಞಾನ ಹೆಚ್ಚಿಸುತ್ತದೆ. ಮತ್ತು ಒಂದು ವೇಳೆ ನಿಮಗೆ ಗೊತ್ತಿರಲಿಲ್ಲ ಪ್ರಶ್ನೆಗಳು ಅಂತಂದರೆ ನೀವೇನು ಮಾಡ್ತೀರಿ, ಹುಡುಕಕ್ಕೆ ಪ್ರಾರಂಭ ಮಾಡ್ತೀರಿ. ಆದ್ದರಿಂದ ಇಂಥ ಪದಬಂಧಗಳನ್ನು ಹೆಚ್ಚೆಚ್ಚು ಬಿಡಿಸ್ರಿ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನಷ್ಟು ಪದಬಂಧಗಳೊಂದಿಗೆ ತಮ್ಮನ್ನು ಭೇಟಿಯಾಗುತ್ತೇನೆ.
ಅಲ್ಲಿಯವರೆಗೂ ನಿಮ್ಮ ಫ್ರೆಂಡ್ಸಿಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ, ಅವರು ಸಹ ಈ ಒಂದು ಪದಬಂಧವನ್ನು ಬಿಡಿಸಲಿ, ಅವರು ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲಿ. ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾಕಂದರೆ ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ತಾವೇ ಮೊದಲು ವಿಡಿಯೋ ನೋಡಬೇಕು ಅಂದರೆ ತಾವು ಸಬ್ಸ್ಕ್ರೈಬ್ ಆಗಲೇಬೇಕು. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ತಮಗೊಂದು ನೋಟಿಫಿಕೇಷನ್ ಬರುತ್ತೆ, ತಾವೇ ಮೊದಲು ಈ ವಿಡಿಯೋನ ನೋಡಬಹುದು.